ನಮಸ್ತೆ ಗುರುಜಿ, ನಾನು ರವಿಚಂದ್ರ ಅಂತ ಬೆಂಗಳೂರಿನಿಂದ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ.
ನಂದು ಪ್ರಶ್ನೆ ಏನಂದ್ರೆ, ನಿನ್ನೆ ಅಂದರೆ ಲಾಸ್ಟ್ ಸ್ಯಾಟರ್ಡೆ ಒಂದು ಸೆಷನ್ ಮಾಡಿದ್ರಲ್ಲ, ಅದರಲ್ಲಿ ಒಬ್ರು ಕೇಳಿದ್ರು, ಇದು ಪ್ರಾಣಿಗಳು ಇವರೆಲ್ಲ ಇದಾದಾಗ ಪ್ರಾಣಿಯಿಂದ ಮನುಷ್ಯನಿಗೆ ಹೆಂಗ ಆಗತ್ತೆ? ನೀವು ಕೆಳಗಡೆ ಹೋಗುವಾಗ ಹೇಳಿದ್ರಿ, ಮನುಷ್ಯನಿಂದ ನಾವು ತುಂಬಾ ತಪ್ಪು ಮಾಡಿ ನಮ್ದು ಮುಂಚೆ ಹಿಂದಿನ ಜನ್ಮದ್ದೆಲ್ಲ ಮಾಡಿರುವಾಗ ಅದು ಎಲ್ಲಾನು ಟೋಟಲ್ ತಗೊಂಡು ಅದು ನೆಗೆಟಿವ್ ಆದ್ರೆ will go back to the previous lower category ಅಂತ.
ಹೌದು, Thanks.
So ಇದ್ರ ಹೈಯರ್ ಕ್ಯಾಟಗರಿಗೆ ಬರೋದು ಹೇಗೆ?
ಇದನ್ನ ಆಕ್ಚುಲಿ ಇವತ್ತು ಅವರು ಫೋನ್ ಮಾಡಿ ಕೂಡ ಕೇಳಿದ್ರು, ನಾನು ಸ್ವಲ್ಪ ಎಲಾಬ್ರೇಟ್ ಆನ್ಸರ್ ಆಗತ್ತೆ ಅಂತ ಹೇಳಿದೆ. ಗೋಪಾಲಕೃಷ್ಣ ಅನ್ನೋರು ಫೋನ್ ಮಾಡಿ ಕೂಡ ಕೇಳಿದ್ರು, ಇವತ್ತು ಉತ್ತರ ಕೊಟ್ಟಿದೆ. ಇವತ್ತು ಸಣ್ಣವಾಗಿ, ಯಾಕಂದ್ರೆ ಸ್ವಲ್ಪ ಎಲಾಬ್ರೇಟ್ ಆನ್ಸರ್ ಇರುತ್ತೆ, ಬಟ್ ಇವತ್ತು I try to keep it short and the answer, because ಹಲವಾರು ಜನರ ಮನಸ್ಸು ಇದ್ದೆ. ಸೊ ಮನುಷ್ಯ ಇವತ್ತಿನ ತಗೊಂಡು ಅಲ್ಲಿಂದ ಕೆಳಗೆ ಹೋಗೋಣ. ಮನುಷ್ಯ ಧರ್ಮ ಕಾರ್ಯದಿಂದ ಪುಣ್ಯವನ್ನ ಸಂಪಾದನೆ ಮಾಡಿದ್ರೆ ಮನುಷ್ಯನಾಗೆ ಉಳಿತಾನೆ ಅಥವಾ ಮೇಲ್ ಜನ್ಮವನ್ನ ಪಡಿತಾನೆ. ಮನುಷ್ಯ ಅಧರ್ಮವನ್ನ ಮಾಡ್ತಾ ಪಾಪವನ್ನ ಮಾಡುತ್ತೆ, ಅವನು ಕೆಳ ಜನ್ಮವನ್ನ ಪಡಿತಾನೆ. ಅದು ಪ್ರಾಣಿ ಪಕ್ಷಿ ಕ್ರಿಮಿ ಕೀಟಗಳಾಗಿರ್ಬೋದು, ನಂಬುವಂಥವ್ರಿಗೆ ರಾಕ್ಷಸ ಇಂಥದ್ದಿರ್ಬೋದು, ಪಾತಾಳ ಲೋಕ ಇಂಥದ್ದೆಲ್ಲ. ಸೊ ಈ ರೀತಿಯಲ್ಲಿ ಮನುಷ್ಯ ಯಾವ ರೀತಿ ಕರ್ಮ ಮಾಡ್ತಾನೋ ಆಗತ್ತೆ. ಇನ್ನು ಮನುಷ್ಯನಿಗೆ ಇನ್ನೊಂದು ಪ್ರಿನ್ಸಿಪಲ್ ಅರ್ಥ ಆಗ್ಬೇಕಾದ್ರೆ, ಮನುಷ್ಯನಿಗೆ ಮಾತ್ರ ಧರ್ಮಾಧರ್ಮಗಳು ಇದೆ, ಕರ್ಮಾಕರ್ಮಗಳು ಇದೆ. ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕ್ರಿಮಿ ಕೀಟಗಳಿಗೆ ಕರ್ಮ ಇಲ್ಲ. ಅದೆಲ್ಲವೂ ಕೂಡ ತಮ್ಮ ಇನ್ಸ್ಟಿಂಕ್ಟಿವ್ ಲೈಫ್ ಮಾಡುತ್ತೆ. ಈ ಎರಡು ಪ್ರಿನ್ಸಿಪಲ್ಸ್ ನ ಇಟ್ಕೊಂಡಿದೆ. ಈಗ ನಿಮಗೆ ಗೊತ್ತಾಗಿದೆ ಮನುಷ್ಯ ಹೇಗೆ ಪ್ರಾಣಿ ಆಗ್ತಾನೆ ಅಥವಾ ಪಶು ಆಗ್ತಾನೆ ಅಂತ. ಆದ್ರೆ ಅಲ್ಲಿಂದ ಮನುಷ್ಯನಾಗೋದಕ್ಕೆ ಹೇಗ್ ಸಾಧ್ಯ, ಯಾವಾಗ ಸಾಧ್ಯ ಅಂತ ನಾನು ಮತ್ತೆ ಕೊಟ್ಟಂತ ಒಂದು ಎಕ್ಸಾಂಪಲ್ ನ ಮೂಲಕ ತಗೊಂಡು ಅವತ್ತು ಹೇಳ್ದಂಗೆ 1000 it's all numbers ನ ತಗೋಬಾರದು, ಯಾಕಂದ್ರೆ ಅನಾದಿ ಇದು ಇನ್ಫಿನಿಟ್ ಇರುತ್ತೆ. ನಮ್ಗೆ ಅರ್ಥ ಆಗೋದಕ್ಕೋಸ್ಕರ ನಾನು ನಂಬರ್ ತಗೊಳ್ತೀನಿ. 1000 ಅಕೌಂಟ್ ಇದೆ ಅಂತ ಅನ್ಕೋಣ, ನನ್ನ ಕರ್ಮದ ಅಕೌಂಟ್, ಕರ್ಮ ಫಲದ ಅಕೌಂಟ್. ಅದರಲ್ಲಿ ಈಗ ನನ್ನ ಪಾಪ ಜಾಸ್ತಿ ಆಗಿದೆ, ನಾನು ಮನುಷ್ಯನಾಗಿ 1000, ಮನುಷ್ಯನ ಸಾಯೋ ಸಂದರ್ಭದಲ್ಲಿ 1000 ಇದೆ. ಅಲ್ಲಿ ಏನಾಗಿದೆ, ನನ್ನ ಕರ್ಮ ಜಾಸ್ತಿ ಅಂದ್ರೆ ಪಾಪ ಜಾಸ್ತಿ ಮಾಡೋದ್ರಿಂದ 700 ಪಾಪ ಇದೆ, 300 ಪುಣ್ಯ ಇದೆ ಎಕ್ಸಾಂಪಲ್. ಹಾಗಾಗಿ ಪಾಪದ ರೇಷಿಯೋ ಜಾಸ್ತಿ ಆಗಿರೋದ್ರಿಂದ ಏನಾಗತ್ತೆ, ನನಗೆ ಪಾಪ ಯೋನಿ ಸಿಗತ್ತೆ. ಪಾಪ ಯೋನಿ ಅಂತ ಅಂದಾಗ ಕೆಳಗಿನ ಜನ್ಮ ಸಿಗತ್ತೆ. ಹಾಗಾಗಿ ಏನಾಯ್ತು, ನನಗೆ ಯಾವ್ದೋ ಒಂದು ಆನೆಯೋ ಒಂದು ಎಮ್ಮೆಯೋ ಒಂದು ಯಾವ್ದೋ ಒಂದು ಪ್ರಾಣಿಯ ಜನ್ಮ ಸಿಕ್ತು. ಅದನ್ನ ಕೊಡುವಾಗ ಅಥವಾ ನಾಯಿಯೋ, ನಾಯಿ ಅಂತ ಇಟ್ಕೋಣ ಸುಲಭ, ಜನ್ಮ ಸಿಕ್ತು. ಆ ಜನ್ಮಕ್ಕೆ ಪೂರ್ತಿ ಕೊಡೋದಿಲ್ಲ, ಅದರಿಂದ ಒಂದಷ್ಟನ್ನ ತೆಗೆದುಕೊಡ್ತಾರೆ. ಉದಾಹರಣೆಗೆ ಒಂದು 100 ತೆಗೆದ್ರು, ಅದ್ರಲ್ಲಿ 70 30 ಅನ್ಕೋಣ. 70 ಪಾಪ, 30 ಪುಣ್ಯ. ಯಾಕಂದ್ರೆ ಆ ನಾಯಿಗೂ ಕೂಡ ಹೊಟ್ಟೆ ಹಸಿದಾಗ ಸಿಕ್ಕಬೇಕು, ಅಷ್ಟೇ ಅಲ್ಲದೆ ಅದು ಪುಣ್ಯ ಮಾಡಿದ್ರೆ ಯಾರ್ದಾರು ಮನೆ ಬೆಡ್ ಮೇಲೆ ಮಲ್ಕೊಳ್ಳೋ ಅಷ್ಟು ಮಟ್ಟಿಗೆ ಇರ್ಬೇಕು, ಇಲ್ಲಾಂದ್ರೆ ಅದು ರೋಡಲ್ಲಿ ಬಿದ್ದಿರುತ್ತೆ. ಹೀಗಾಗಿ 70 30 ಅಂತ ಅನ್ಕೋಣ. ಆ 70 30 ಇದ್ದಾಗ ಆ ಜನ್ಮವನ್ನ ಅದು ಕಳೆಯತ್ತೆ ಇನ್ಸ್ಟಿಂಕ್ಟಿವ್ ಆಗಿ, ಪ್ರೋಗ್ರಾಮ್ಡ್ ಆಗಿ. ಕರ್ಮ ಏನು ಮಾಡೋದಿಲ್ಲ.
ಅದನ್ನೆಲ್ಲ ಮುಗಿಸ್ಕೊಂಡಾಗ ಮತ್ತೆ ಅದೇನೂ ಕರ್ಮ ಮಾಡಿಲ್ಲ ಅಂತ it goes back to the regular stage. Total ಏನೋ 1900 ಆಗಿತ್ತು, ಅದ್ರಲ್ಲಿ 700 ಮತ್ತು 300 ಇದ್ದಿದ್ದು ಪಾಪ ಕಡಿಮೆ ಆಯ್ತು. ಇನ್ನೂ ಮನುಷ್ಯನಾಗೋದಕ್ಕೆ ಯೋಗ್ಯತೆ ಬಂದಿಲ್ಲ ಅದು, ಯಾಕಂದ್ರೆ 630 ಪಾಪ ಇದೆ, 570 330 ಪುಣ್ಯ ಇದೆ, 370 whatever the number. So ಆಗ ಮತ್ತೆ ಪಾಪವೇ ಜಾಸ್ತಿ ಇಂದ ಇನ್ನೊಂದು ಜನ್ಮ ಬರುತ್ತೆ. ಯಾವಾಗ ಈ ಪಾಪ ಪುಣ್ಯಗಳು ಮಿಶ್ರಿತವಾಗತ್ತೋ, ಅಂದ್ರೆ ಬರೀ ಪಾಪ ಜನ್ಮ ಹೆಚ್ಚಲ್ಲದೆ ಬರೀ ಪುಣ್ಯ ಜನ್ಮವೇ ಅಲ್ಲದೆ ಪಾಪ ಪುಣ್ಯಗಳ ಒಂದು ಈಕ್ವಿಲಿಬ್ರಿಯಂ ಹತ್ತತ್ರ ಸ್ವಲ್ಪ ಮೇಲೆ ಕೆಳಗೆ ಆಗತ್ತೋ ಅಲ್ಲಿವರೆಗೂ ಕೂಡ ಅದು ಎಕ್ಸಾಸ್ಟ್ ಮಾಡುತ್ತೆ ಕರ್ಮವನ್ನು. It's an exhaustive state. ಅದಕ್ಕೆ ಅದನ್ನ ಭೋಗ ಯೋನಿಗಳು ಅಂತ ಕರೀತಾರೆ, ಕರ್ಮ ಯೋನಿ ಅಂತ ಕರೆಯಲ್ಲ. ಅದು ಕಳ್ಕೊಳ್ಳುವಂತ ಜನ್ಮ, ಅದು ಪುಣ್ಯವನ್ನೂ ಕಳ್ಕೊಳ್ಳುತ್ತೆ ಪಾಪವನ್ನೂ ಕಳ್ಕೊಳ್ಳುತ್ತೆ. ಆದ್ರೆ ಯಾವಾಗ ಈಕ್ವಿಲಿಬ್ರಿಯಂ ಬರುತ್ತೋ ಮನುಷ್ಯನ ಜನ್ಮ ಸಿಗುತ್ತೆ. ಆ ಮನುಷ್ಯನ ಜನ್ಮ ಸಿಕ್ಕಾಗ ಮತ್ತೆ ನಾನು ಕರ್ಮವನ್ನ ಮಾಡ್ತೀನಿ, ಪುಣ್ಯವನ್ನ ಮಾಡಿದ್ರೆ ಮೇಲ್ ಹೋಗ್ತೀನಿ, ಪಾಪವನ್ನ ಮಾಡಿದ್ರೆ ಮತ್ತೆ ಕೆಳಗೆ. ಸೊ ಹೀಗೆ this cycle goes on and on. ಯಾವಾಗ ಇದು ಇದರಿಂದ ನಾವು ಹೊರ ಬರ್ತೀವಿ ಅಂದ್ರೆ ಆತ್ಮಜ್ಞಾನದಿಂದ ಮೋಕ್ಷವಾದಾಗ ನಾವು ಇದರಿಂದ ಹೊರ ಬರ್ತೀವಿ. ಧನ್ಯವಾದ. ಇನ್ನು ಡೀಟೇಲ್ ಬೇಕಂದ್ರೆ ಕಾಲ್ ಮಾಡಿ ಹೇಳಿ. ಇನ್ಯಾರಿಗಾರು ಇನ್ನೂ ಇಬ್ರು ಹ್ಯಾಂಡ್ ರೈಸ್ ಮಾಡಿದ್ದಾರೆ ಅನ್ಸುತ್ತೆ.
ನಮಸ್ತೆ ಗುರುಜಿ.
ನಮಸ್ಕಾರ, ನಿಮ್ ಪರಿಚಯ ಮಾಡಿ.
ಉಷಾದೇವಿ ಮಾತಾಡ್ತಾ ಇದ್ದೀನಿ.
ಹಾ, ಹೇಳಿ.
ಈಗ ಮೊದಲೇ ಪ್ರಶ್ನೆಗೆ ಸ್ವಲ್ಪ ಉತ್ತರ ಸಿಕ್ಕಿದೆ, ಆದ್ರೂ ಅದಕ್ಕೆ ಹತ್ತಿರವಾಗಿದೆ ಈ ಪ್ರಶ್ನೆ. ಇದು ನೀವು ಧರ್ಮವನ್ನ ಪರಿಪಾಲಿಸುವ ನಿಯಮ ನೀತಿಗಳಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಮನಸ್ಸಾಕ್ಷಿಯೇ ನಮಗೆ ಬಹಳ ಮುಖ್ಯ, ನಮ್ಮ ಧರ್ಮಕ್ಕೆ ಪೂರಕವಾಗಿರುತ್ತೆ ಅಂತ ಹೇಳಿದ್ದೀರಾ. ಮತ್ತೆ ಹಾಗೆ ಆ ಧರ್ಮದಲ್ಲಿ ಇದ್ದಾಗ ಈಶ್ವರನ ದರ್ಶನದಲ್ಲಿ ಹತ್ರ ಇರ್ತೀವಿ ಅಂತ ಹೇಳಿದ್ದೀರಾ. ಅದು ಹೇಗೆ ನಮ್ಗೆ ಆ ಈಶ್ವರನ ದರ್ಶನದಲ್ಲಿ ಹತ್ರ ಇರ್ತೀವಿ ಅಂತ ಒಂದು. ಮತ್ತೆ ನಾವು ಇವಾಗ ಒಂದು ಸಣ್ಣ ಏಜಲ್ಲಿ ಏನಾರ ತಪ್ಪು ಮಾಡಿದ್ರೆ ನಮ್ಮ ಜೀವನದ ಕೊನೆ ಹಂತದಲ್ಲಿ ನಮ್ಗೆ ಈಶ್ವರ ಶಿಕ್ಷೆ ಕೊಡ್ತಾನ, ಈ ಜನ್ಮದಲ್ಲೇ ಅದು ಮುಗ್ದೋಗುತ್ತಾ, ಅಥವಾ ನಮ್ಮ ಹಲವಾರು ಜನ್ಮದ ನಮ್ಮ ಪಾಪವನ್ನ ಈಶ್ವರ ಶಿಕ್ಷೆ ಕೊಡ್ತಾನ, ಮತ್ತೆ ಹೇಗೆ ಅದನ್ನ ಸರಿಪಡಿಸ್ಕೊಂಡು ನಾವು ಈಶ್ವರನ ಸೇರ್ಬೋದು ಅಂತ ನನ್ನ ಪ್ರಶ್ನೆ.
ಒಂದು ನಾವು ಯಾವಾಗ ಧರ್ಮ ಮಾರ್ಗದಲ್ಲಿ ಇರ್ತೀವೋ ಆಗ we are in touch with Ishwara ಅಂತ ಹೇಳ್ತೀವಿ. ಯಾವ ರೀತಿ ಅಂದಾಗ ಈಶ್ವರ ಅಂದಾಗ ನಮ್ಗೆ ಯಾವುದೋ ಒಂದು ರೂಪದಿಂದ ಅಲ್ಲ, ನಾವು ಅವತ್ತೇ ಎರಡನೇ ದಿನ ನೋಡಿದ್ವಿ, ಈಶ್ವರನೇ ವಿಶ್ವರೂಪ, ವಿಶ್ವದ ರೂಪದಲ್ಲಿ ವ್ಯಕ್ತವಾಗ್ತಾ ಇರುವಂತಹ ಈಶ್ವರ. ಆ ವ್ಯಕ್ತವಾಗ್ತಾ ಇರುವಂತಹ ಈಶ್ವರನ ಒಂದು ಭಾಗ ಧರ್ಮ, ಮಾರಲ್ ಆರ್ಡರ್. ಯಾವಾಗ ನಾನು ಯಾರೋ ಒಬ್ರಿಗೆ, ಇವಾಗ ನಾವು ನೋಡ್ದಂಗೆ ಒಂದು ಎಕ್ಸಾಂಪಲ್ ಅಲ್ಲಿ ಸಹಾಯ ಮಾಡಿದ್ನೋ, ಮನುಷ್ಯ ರೂಪಿ ಈಶ್ವರನ್ನ ನಾನು ನೋಡಿದೆ, I am in touch with him. ನಾನು ಅವನ ಮನಸ್ಸಿನ ಸಂವೇದನೆಗೆ, ನಾನು ಅದಕ್ಕೆ ಸಂವೇದನಾಶೀಲತೆಗೆ ನಾನು ಸ್ಪಂದಿಸಿದೆ. ಆಗ ಆ ಮನಸ್ಸು ಯಾವಾಗ ಶಾಂತವಾಯ್ತೋ ಆ ಕ್ಷಣ ಒಂದು ತೃಪ್ತಿ ಆಯ್ತು, ಆನಂದ ಆಯ್ತು, ಆನಂದಂ ಬ್ರಹ್ಮೇತಿ ವ್ಯಜಾನ. ಆ ಕ್ಷಣದಲ್ಲಿ ಆದಂತಹ ಆ ಒಂದು touch, that is what is Ishwara. ನಾವು ಈಶ್ವರ ಅಂದಾಗ ದರ್ಶನ ಅಂತಂದಾಗ ಯಾವ್ದೊಂದು ನೋಟದ ದರ್ಶನ ಅಲ್ಲ, ಇದು ಭಾವದ ದರ್ಶನ. ಉದಾಹರಣೆಗೆ ನಿಮ್ಗೆ ಇದನ್ನ ಹೆಂಗ್ ಫೀಲ್ ಮಾಡೋದು ಅಂತ ಅನ್ನಿಸ್ತಾ ಇದೆ. ಯಾರು ಗ್ರಾವಿಟೇಷನ್ ಫೋರ್ಸ್ ನ ನೋಡಿದಾರ?
ಖಂಡಿತ ಇಲ್ಲ. ಆದ್ರೆ ಯಾರು ಗ್ರಾವಿಟೇಷನ್ ಫೋರ್ಸ್ ನ ಡಿನೈ ಮಾಡಕ್ಕಾಗತ್ತಾ? ಅದ್ರ ಪ್ರೆಸೆನ್ಸ್ ನ ಅದಿದೆ ಅಂತ ಯಾರು ಡಿನೈ ಮಾಡ್ಲಿಕ್ಕೆ ಸಾಧ್ಯನಾ? ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈ ಮಾರಲ್ ಆರ್ಡರ್ ಅನ್ನೋದನ್ನ ಯಾರು ನೋಡೋದಕ್ಕಾಗಲ್ಲ, ಆದ್ರೆ ಯಾರು ಇದನ್ನ ಡಿನೈ ಮಾಡಕ್ಕೂ ಆಗೋದಿಲ್ಲ. ಯಾರು ಎಲ್ಲರಿಗೂ ಗೊತ್ತಿರುವಂಥದ್ದು ಇದು. ಯಾವಾಗ ನಾನು ಆ ಮಾರಲ್ಸ್ ಅಲ್ಲಿ ಆ ಧರ್ಮದಲ್ಲಿ ನೆಲೆನಿಲ್ತೀನಿ, ಎಲ್ಲರಿಗೂ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಆಗತ್ತೆ, ಒಂದು ಸಮಾಧಾನ ಆಗತ್ತೆ, ಆ ಕ್ಷಣದಲ್ಲಿ ಪರಿಪೂರ್ಣ ಶಾಂತಿ, ಆ ಕ್ಷಣ ಅದು ಹೆಚ್ಚು ಮಾಡ್ಕೊಳ್ಳುವಂಥದ್ದು ನಮ್ಮ ಧರ್ಮ ಜೀವನದ ಒಂದು ಉದ್ದೇಶ. ಸೊ ಹಾಗಾಗಿ ಅದನ್ನ ಬೆಳೆಸ್ಕೊಳ್ಳುವಂಥದ್ದು ಈಶ್ವರನ ಒಂದು ಟಚ್, ಸಂಸ್ಪರ್ಶ ಅನ್ನುವಂಥದ್ದು ಅರ್ಥದಲ್ಲಿ. ಇನ್ನು ಎರಡನೇದು, ನಾನು ಚಿಕ್ಕ ವಯಸ್ಸಿನಲ್ಲಿ ಏನೋ ಒಂದು ತಪ್ಪು ಮಾಡಿದ್ದೀನಿ, ಅದಕ್ಕೆ ಫಲ ಈಗಾಗತ್ತೋ ಮುಂದಿನ ಜನ್ಮದಲ್ಲಿ ಆಗತ್ತೋ. ನಾನು ಮೊನ್ನೆ ಕ್ಲಾಸ್ನಲ್ಲೇ ಹೇಳಿದ ಹಾಗೆ ಯಾವಾಗ ಒಂದರ ಕರ್ಮದ ಫಲ ಯಾವಾಗ ಅದರ ಫಲ ಕೊಡುತ್ತೆ ಅನ್ನೋದು ಗ್ಯಾರಂಟಿ ಹೇಳಲಿಕ್ಕಾಗಲ್ಲ. ನಾನು ಅವತ್ತು ಎಕ್ಸಾಂಪಲ್ ಕೊಟ್ಟಿದ್ದು, ಒಂದು ಜಮೀನಲ್ಲಿ ಬೇರೆ ಬೇರೆ ಬೀಜಗಳನ್ನ ಹಾಕಿದಾಗ ಒಂದು 3 ತಿಂಗಳಿಗೆ ಬಿಡ್ಬೋದು, ಇನ್ನೊಂದು 6 ತಿಂಗಳಿಗೆ ಮೊಳಕೆ ಹೊಡಿಬೋದು, ಇನ್ನೊಂದು ವರ್ಷ ಆಗ್ಬೋದು. ಫಲ ಯಾವಾಗ ಕೊಡುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವಾಗ ಬೇಕಾದ್ರೂ ಆಗ್ಬೋದು. ಆದ್ರೆ ನಮಗೆ ಚಿಕ್ಕ ವಯಸ್ಸು ಅಂತಂದಾಗ ಎಷ್ಟು ಚಿಕ್ಕ ವಯಸ್ಸು ಅಂತದ್ದು, ಯಾಕಂದ್ರೆ ನಮಗೆ ಬುದ್ಧಿ ಬರೋವರೆಗೂ ಮಾಡಿದಂತಹ ಕರ್ಮಗಳಿಗೆ ಯಾವುದು ಕೂಡ ಟಚ್ ಆಗೋದಿಲ್ಲ. ಬುದ್ಧಿಪೂರ್ವಕವಾಗಿ ನನಗೆ ಚಾಯ್ಸ್ ಇದ್ದು ಮಾಡಿದಂತಹ ಕರ್ಮವೇ ಕರ್ಮ ಅಂತ ಅಂದ್ರೇನೆ ಅದು. ಈಗ ಚಿಕ್ಕ ಮಗು, ಮಲಗಿರುವಂತಹ ಮಗು ತಂದೆಗೆ ಒದಿತು, ಅದೇ ಪಾಪ ಬಂತು ಅಂತನೋ? ತಾಯಿಯ ಮೇಲೆ ಹೊಲಸನ್ ಮಾಡ್ತು, ಪಾಪ ಬಂತು ಅಂತನೋ? ಖಂಡಿತ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ಏನೋ ಗೊತ್ತಿಲ್ಲ ಅಲ್ಲಿ ಇಲ್ಲಿ ಕೇಳಿದನ್ ಬಂದ್ಬಿಟ್ಟು ಕೆಟ್ಟ ಮಾತು ಆಟ ಮಾಡ್ತಾಡ, ಪಾಪ ಬಂತೇನೋ? ಖಂಡಿತ. ಸೊ ಹಾಗಾಗಿ ಆ ಮಗು ಬೆಳೆದು ತನ್ನ ಬುದ್ಧಿಯನ್ನ ಸ್ವಲ್ಪ ಮಟ್ಟಿಗಾರು ಉಪಯೋಗಿಸುವಂತ, ಇವತ್ತು ನಾವು ನೋಡಿದ್ರೆ ಕಾಮನ್ ಸೆನ್ಸ್ ಬರುವಷ್ಟರ ಮಟ್ಟಿಗೆ ಬಂದ್ಮೇಲೆ ಮಾಡಿದಂತ ಯಾವುದೇ ಕರ್ಮಕ್ಕಾದ್ರೂ ಪಾಪ ಇಲ್ಲ, ಆದ್ರೂ ಫಲ ಕೊಟ್ಟೆ ಕೊಡುತ್ತೆ. ಅದು ಈ ಜನ್ಮದಲ್ಲಿ ಕೊಡುತ್ತಾ ಮುಂದಿನ ಜನ್ಮದಲ್ಲಿ ಕೊಡುತ್ತಾ ಯಾವಾಗ ಕೊಡುತ್ತೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದು, ಈಗ ಚಿಕ್ಕ ವಯಸ್ಸಿನಲ್ಲಿ ಏನೋ ಮಾಡಿದೀನಿ, ನಂಗೆ ಈಗ ಗೊತ್ತಾಗಿದೆ, ಏನ್ ಮಾಡಬಹುದು? ನಾನು ಅವತ್ತೆ ಹೇಳಿದಾಗೆ ಪ್ರಾಯಶ್ಚಿತ್ತ ಕರ್ಮ. ಪ್ರಾಯಶ್ಚಿತ್ತ ಕರ್ಮಗಳು ಅಂದಾಗ ಮೊಟ್ಟ ಮೊದಲು ನಾನು ಇಂಥ ತಪ್ಪು ಮಾಡಿದೆ. ನಾವು ಹಲವಾರು ಸರಿ ಮೊಮ್ಮಕ್ಕಳಿಗೆ ಅಥವಾ ಈ ತರದಲ್ಲಿ ಹೇಳುವಾಗ ನಾನು ಹಿಂಗೆ ಒಳ್ಳೇದ್ ಮಾಡಿದೆ ಅಂದಾಗ ನಾನು ಈ ತರ ತಪ್ಪು ಮಾಡಿದೆ ಅಂತ ಫಸ್ಟ್ ಒಪ್ಕೊಳ್ಳುವಂಥದ್ದು. ಎರಡನೇದು ಪಶ್ಚಾತ್ತಾಪ ಮಾಡೋದು, ಮಾಡ್ಬಿಟ್ಟೆ ಆಮೇಲೆ ನಾನು ಯಾವತ್ತೂ ಮಾಡಬಾರ್ದು ಅನ್ಕೊಂಡೆ, ಖಂಡಿತವಾಗ್ಲೂ ಮಾಡಿಲ್ಲ, ನೀನು ಮಾಡಕ್ ಹೋಗ್ಬೇಡ, ಜೀವನ ಎಲ್ಲ ಕೊಟ್ಕೊಂತಾಗತ್ತೆ. ಮೂರನೇದು, ಅದಕ್ಕಾಗಿ ಯಾವುದೋ ಒಂದು ಸಣ್ಣ ವ್ರತವನ್ನು ನಾನು ಹಿಂಗ್ ಮಾಡ್ದಲ್ಲ, ಆ ವ್ಯಕ್ತಿಗೆ ಅಷ್ಟು ಕಷ್ಟ ಆಯ್ತು, ಖಂಡಿತ ಇನ್ಯಾವತ್ತೂ ಅವ್ರಿಗೆ ನೋವು ಆಗ್ಬಾರ್ದು ಅಂತ ಒಂದು ಸಂಕಲ್ಪದ ಮೂಲಕ ನಾನು ತಪ್ಪು ಮಾಡಿದೆ ಅಂತ ವ್ರತ ಮಾಡುವಂಥದ್ದು, ಅಥವಾ ದಾನ ಮಾಡುವಂಥದ್ದು, ಅಥವಾ ಒಂದಷ್ಟು ಜಪ ಮಾಡಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡುವಂಥದ್ದು, ಇನ್ ಯಾವತ್ತೂ ಅದನ್ನ ನಾನು ಮಾಡೋದಿಲ್ಲ ಅಂತ ಸಂಕಲ್ಪ ಮಾಡುವಂಥದ್ದು, ಇದನ್ನ ಪ್ರಾಯಶ್ಚಿತ್ತ ಅಂತ ಹೇಳಿ. ಸೊ ಇದರ ಮೂಲಕ ನಾವು ಅದರಿಂದ ಹೊರಗೆ ಬರ್ಬೋದು. ಆ ಪಾಪ ಸಣ್ಣದಾಗಿದ್ದು ನನ್ನ ಈಗ ಮಾಡಿರುವಂತಹ ಪ್ರಾಯಶ್ಚಿತ್ತದ ಕರ್ಮ ಸ್ಟ್ರಾಂಗ್ ಆಗಿದ್ರೆ ಅದು ಅದನ್ನು ಹೊಡೆದಾಕತ್ತೆ, ನಲಿಫೈ ಆಗತ್ತೆ. ಆದ್ರೆ ಆ ಪಾಪವೇ, ಆ ಕರ್ಮವೇ ತುಂಬಾ ಬಲಿಷ್ಠವಾಗಿದ್ರೆ ಈಗ ಮಾಡಿರುವಂತಹದ್ದು ಅದರ ಇಂಟೆನ್ಸಿಟಿಯನ್ನ ಕಡಿಮೆ ಮಾಡುತ್ತೆ. ನಾನು ಏನೂ ಮಾಡದೆ ಹೋದ್ರೆ ಆ ಪಾಪದ ಹೊಡೆತ ನನಗೆ ಬೀಳುತ್ತೆ. ಸೊ ಹಾಗಾಗಿ ನಾವು ತಿಳ್ಕೊಂಡು ಮಾಡುವಂಥದ್ದು ಮುಖ್ಯ. ಧನ್ಯವಾದ.
ನಮಸ್ತೆ ಗುರುಜಿ, ನನ್ನ ಹೆಸರು ರೇಖಾ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ.
ಕೇಳಿಸ್ತಾ ಇದೆಯಾ?
ಹಾ, ಹೇಳಿ.
ಈಗ ಒಂದು work place ಅಲ್ಲಿ ನಮ್ಗೆ ಅಲಾಟ್ ಆಗಿರೋ ರೋಲ್ ಪ್ರಕಾರ ನಾವು ಒಂದು ಕೆಲಸ ಮಾಡ್ತಾ ಇರ್ತೀವಿ. ಅದ್ರ ಪ್ರಕಾರ ನಾವು ಕೆಲವ್ರದ್ದು ಲೈಕ್ risk management ಅಲ್ಲಿ ಕೆಲವ್ರ ಬಗ್ಗೆ ನಾವು ಇದ್ ಮಾಡ್ಕೊಡ್ಬೇಕಾಗತ್ತೆ. ಹಾಗಾಗಿ ಅವರು they might lose their jobs also. ಆದ್ರೆ ನಾವು ನೂರಾರು ಜನ ವರ್ಕ್ ಮಾಡುವಂತ ಪ್ಲೇಸ್ ಅಲ್ಲಿ ಆ ಕಂಪ್ನಿಗೆ ಒಳ್ಳೇದಾಗಿರುತ್ತೆ, ಆದ್ರೆ ಇದರಿಂದ ಒಬ್ರ ಜೀವನ ಹಾಳಾಗಿರುತ್ತೆ. ಇದು ನಮ್ಗೆ ಯಾವ ತರ ಟ್ರೀಟ್ ಆಗುತ್ತೆ ನಮ್ಮ ಕರ್ಮದ ಇದ್ರಲ್ಲಿ? ಇದು ಪಾಪ ಅಂತ ಆಗತ್ತಾ, ಇಲ್ಲ ನಾವೇನಾದ್ರು ಪ್ರಾಯಶ್ಚಿತ್ತ ಮಾಡ್ಕೋಬೇಕಾಗತ್ತಾ?
ಖಂಡಿತ ಇಲ್ಲ. ಇದು ವಿಶೇಷ ಧರ್ಮ ಬರುತ್ತೆ. ಅಂದ್ರೆ ಸಾಮಾನ್ಯ ಧರ್ಮದ ನಾನು ಅಲ್ಲೇ ಎಕ್ಸಾಂಪಲ್ ಕೊಡುವಾಗಲೂ ಹಿಂಸೆ ಬಂದಾಗ ಹೇಳಿದೆ, ಒಬ್ಬ ಸೋಲ್ಜರ್, ಒಬ್ಬ ಪೊಲೀಸ್, ಒಬ್ಬ ಡಾಕ್ಟರ್ ಈ ರೀತಿಯಲ್ಲಿ ಬಂದಾಗ ಹಿಂಸೆ ಮಾಡ್ತಾರೆ. ಆದ್ರೆ ಮಾಡ್ತಾ ಇರುವಂತದ್ದು ಯಾವ್ದಕ್ಕೆ ಅಂದ್ರೆ ಒಳ್ಳೇದಕ್ಕಾಗಿ. ಸೊ ಹಾಗಾಗಿ ಇದು ವಿಶೇಷ ಧರ್ಮ. ನೀವು ಯಾವುದೇ ಕೆಲಸವನ್ನ ತಗೊಳ್ತಿರೋ, ಯಾವುದೇ ವೃತ್ತಿಯನ್ನ ತಗೊಳ್ತಿರೋ, ಆ ವೃತ್ತಿ ಕೆಲವು ಸ್ಕಿಲ್ಸ್ ಗಳನ್ನ, ಕೆಲವು ರೋಲ್ಸ್ ಗಳನ್ನ ನಿಮಗೆ ಕೊಟ್ಟು ನೀವೇ ಹೇಳಿದಾಗೆ ಇದನ್ನ ಮಾಡ್ಬೇಕು ಅಂತ ನಿಮ್ಗೆ ಕಟ್ಟುನಿಟ್ಟಾಗಿ ಮಾಡುತ್ತೆ. ಆ ರೋಲ್ಸ್ಗಳು ಮತ್ತು ರೆಸ್ಪಾನ್ಸಿಬಿಲಿಟಿಗಳು ಮತ್ತು ಆ ವ್ಯಾಲ್ಯೂಸ್ಗಳು ಅಂದ್ರೆ ಅದು ಕೂಡ ಸಾಮಾನ್ಯಕ್ಕೆ ಹೊಂದೋ ತರದೇ ಇರುತ್ತೆ. ಅಂಡ್ ಆರ್ಗನೈಸೇಷನಲ್ ಬೆನಿಫಿಟ್, ನೀವೇ ಹೇಳಿದಾಗೆ ಕಂಪನಿಗೆ ಯಾವ್ದೊಂದು ಬೆನಿಫಿಟ್ ಆಗುತ್ತೆ ಅಂದ್ರೆ you are looking about the bigger welfare, not about one person. ಹಾಗಾಗಿ ನೀವು ಅಗೇನ್ ನೀವು ಈ ವ್ಯಕ್ತಿಗೆ ಏನ್ ಮಾಡ್ತಾ ಇದ್ದೀರಾ, ನೀನು ಇದ್ರಲ್ಲಿ ತಪ್ಪಿದೆ, ಇದಕ್ಕೆ ಅದ್ರಲ್ಲೂ ಯಾವುದೇ ಕಂಪನಿ ಆದ್ರೂ ನಾನ್ ತಿಳಿದ ಮಟ್ಟಿಗೆ, ನಾನು ಕಾರ್ಪೊರೇಟ್ ಎಕ್ಸ್ಪೀರಿಯನ್ಸ್ ಇಂದ ನೋಡಿರುವಂತದ್ರಿಂದ ನೋಡಿದಾಗ ಆ ವ್ಯಕ್ತಿ ಅಪ್ಪಿ ತಪ್ಪಿ ಪರ್ಫಾರ್ಮೆನ್ಸ್ ಕಮ್ಮಿ ಆಗಿದೆ. ಫಸ್ಟ್ ನಾವ್ ಏನ್ ಮಾಡ್ತೀವಿ, ಆ ವ್ಯಕ್ತಿಗೆ ಬೇಕಾಗಿರುವಂತ ಟ್ರೈನಿಂಗ್ ಕೊಡ್ತೀವಿ, ಅವನು ಕೂರಿಸ್ಕೊಂಡು ಮಾತಾಡ್ತೀವಿ, ಅವನನ್ನ ಬೆಳೆಸುವಂತಹ ಪ್ರಯತ್ನ ಮಾಡ್ತೀವಿ. ಅವನನ್ನ ಬೆಳೆಸಿ ಒಂದ ಈಜ್ ಕೆಲಸದಲ್ಲೇ ಇರ್ಬೇಕು, ಅಥವಾ ಅವನಿಗೆ ಒಂದ್ 2-3 ತಿಂಗಳು ನಿನಗೆ ಸಂಬಳ ಕೊಡ್ತೀವಿ, ನೀನ್ ಪ್ರಿಪೇರ್ ಆಗಿ ಬೇರೆ ಕೆಲಸಕ್ಕೆ ಹೋಗು. ಸೊ ಅವನಿಗೆ ಅವನನ್ನ ಅರ್ಥ ಮಾಡಿಸಿ ತನ್ನ ಎಬಿಲಿಟೀಸು, ಕೇಪಬಿಲಿಟೀಸ್, ಇನೆಬಿಲಿಟೀಸ್ ನ ತಿಳಿಸಿ ಅವ್ನು ಬೆಳೆಯೋದಕ್ಕೆ ಅವನಿಗೆ ಅವಕಾಶ ಕೊಡ್ತೀವಿ. ನನಗೆ ಕೊಟ್ಟಿರುವಂತ ಕೆಲಸ ಸಂಸ್ಥೆಯನ್ನು ಚೆನ್ನಾಗಿ ನಡೆಸೋದು, ಸಂಸ್ಥೆಯ ಮೂಲಕ ಸಮಾಜವನ್ನ ಯಾವುದೇ ರೀತಿಯಲ್ಲಿ ಆಗ್ಲಿ ನಾವು ಬೆಳೆಸೋದ್ರಲ್ಲಿ ಇದ್ದೇವೆ. ಯಾವುದೇ ಸಂಸ್ಥೆಯು ಕೂಡ ಸಮಾಜಕ್ಕೆ ಏನು ಮಾಡದಲೇ ಇರುತ್ತೆ. ಸೊ ಹಾಗಾಗಿ ನಾನು ಸಂಸ್ಥೆಗೆ ಮಾಡ್ಬೇಕಾದಂತ ಕೆಲಸನ ಮಾಡೋದು ಇದು ವಿಶೇಷ ಧರ್ಮ. ಅದರಲ್ಲಿ ಸಾಮಾನ್ಯ ಧರ್ಮಗಳು ಹೀಗೆ ಬಂದಾಗ ಅದು ಕೂಡ ಫಾರ್ ಗ್ರೇಟರ್ ಗುಡ್ ನಾವು ಮಾಡಬೇಕಾಗತ್ತೆ, ಮಾಡೋದೇ ಸರಿ. ಆದ್ರೆ ಸಾಮಾನ್ಯ ಧರ್ಮವನ್ನ ಬೇಕಾಬಿಟ್ಟಿ ಹೋಗಲಾಡಿಸದೆ ಈ ರೀತಿ ನೀವೇ ಹೇಳಿದಾಗ ಈ ಸಂದರ್ಭಗಳಲ್ಲಿ ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ. ನೀವು ಹೇಳೋ ತರ ಕಾರ್ಪೊರೇಟ್ ಕಂಪನಿಗಳನ್ನ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಮಾಡದೆ ಹೋದ್ರು ಬೇರೆ ರೀತಿಯಲ್ಲಿ ಹೇಳಿರುವಂತಹದ್ದಂತೂ ಇದೆ. ವಿಶೇಷ ಧರ್ಮ ಸಾಮಾನ್ಯ ಧರ್ಮವನ್ನ ಮೀರಬಹುದು as long as it is for the benefit of the bigger one. So ಆ ರೀತಿ ಖಂಡಿತ ಮಾಡಬಹುದು. ಧನ್ಯವಾದ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ.
ನಮಸ್ಕಾರ.
ಒಂದ್ ನಿಮಿಷ. ವಾಣಿವಳ್ಳಿ ಅನ್ನುವಂಥವ್ರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅದರ ಸಾರಾಂಶ ಹೀಗಿದೆ: ನಾವು ಸತ್ಯವಂತರು ಅನ್ನುವುದನ್ನ ಅರಿತು ಯಾರಾದ್ರೂ ನಮ್ಮ if they are taking advantage of us, ಅದು ಹತ್ರದವರಾಗಿದ್ದಾಗಂತೂ ಇನ್ನೂ ನೋವಾಗತ್ತೆ, ಅವಾಗ ನಾವದನ್ನ ಹೆಂಗೆ ಡೀಲ್ ಮಾಡ್ಬೇಕು ಅಂತ ಹೇಳಿ.
ಇನ್ಯಾರು ಇದ್ರ ಅಥವಾ ಮುಂದಿನ?
ಓಕೆ, ಸೊ ನಾವು ಸತ್ಯವಂತರು ಅಂತ ಅರ್ಥ ಆಗ ಅಥವಾ ಸಮಾಜಕ್ಕೆ ನಾವು ನಮ್ಮನ್ನ ಹೇಳಿದಾಗ ಅವ್ರು ನಮ್ಮನ್ನ ಅಡ್ವಾಂಟೇಜ್ ತಗೊಳಕ್ ಶುರು ಮಾಡಿದ್ರೆ, ನಮ್ಮನ್ನ ಶೋಷಣೆ ಮಾಡುವಂಥದ್ದಾದ್ರೆ, ಈ ರೀತಿಯಲ್ಲಿ ಆದಾಗ ನಮ್ಗೆ ಹೆಂಗಾಗತ್ತೆ? ನೋವಾಗಲ್ಲ, ಖಂಡಿತ ನೋವಾಗತ್ತೆ. ಇಲ್ಲಿ ಎರಡಿದೆ, ಒಬ್ಬ ಅಧ್ಯಾತ್ಮ ವ್ಯಕ್ತಿಯೇ ಆಗ್ಲಿ ಅಥವಾ ಧರ್ಮಿಷ್ಠನೇ ಆಗ್ಲಿ, ನೀಡ್ not be foolish. ಹಾಗಾಗಿ ನನ್ನನ್ನ ನಾನು ಗಾರ್ಡ್ ಮಾಡ್ಕೊಳ್ಳೋದಕ್ಕೆ ಏನೇನ್ ಮಾಡ್ಬೇಕು ಮಾಡ್ಬೇಕು. ಹಾಗಂತ ಧರ್ಮವನ್ನ ಮೀರೋ ಹಾಗೆ ಯಾವುದೇ ವಿಚಾರದಲ್ಲಿ ಆಗ್ಲಿ ನನ್ನ ಧರ್ಮವನ್ನ ಮೀರದೆ, ಸತ್ಯವನ್ನ ಮೀರದೆ, ಸತ್ಯವನ್ನ ಹಿಡಿತೀನಿ. ಆದ್ರೆ I will be strict with others. Being strict is not ಹಿಂಸಾ, being strict is being disciplined. So discipline ಆಗಿ ಇರಬಹುದು. ನಾನು ಅವ್ರಿಗೆ ಯಾವ ರೀತಿ ಇದೀನಿ ಈ ರೀತಿಯಲ್ಲಿ ತಗೊಳ್ಳೋ ಹಾಗಿಲ್ಲ, ಅದನ್ನ ನಾನು ಯಾವ ರೀತಿ ಕಮ್ಯುನಿಕೇಟ್ ಮಾಡ್ಬೇಕು ಮಾಡ್ತೀನಿ. ಸೊ ಈಗ ಉದಾಹರಣೆಗೆ ನಾನು ಹಿಂಸೆನೂ ಮಾಡಲ್ಲ, ಸತ್ಯನೂ ಹೇಳ್ತೀನಿ. ನನ್ನ ಮನೇಲಿ ನಾನು ಹಿಂಸೆ ಮಾಡಲ್ಲ ಅಂತ ಗೊತ್ತಾರೆ, ನನ್ನ ಮಕ್ಕಳು ಚೆನ್ನಾಗಿ ನನ್ನ ಅಡ್ವಾಂಟೇಜ್ ತಗೊಂಡು ಚೆನ್ನಾಗಿ ಏನೇನ್ ಬೇಕಾದ್ರೂ ಮಾಡೋದ್ ಬಿಡ್ತೀನಿ. ಇಲ್ಲ, ನನ್ನ ರೆಸ್ಪಾನ್ಸಿಬಿಲಿಟಿ. ಇವಾಗ ಹೇಳಿದಾಗ ವಿಶೇಷ ಧರ್ಮ ಅಂತ ಬಂದಾಗ ತಾಯಿಯಾಗಿ ನಾನು ಮಗುವಿಗೆ ಅಭ್ಯುದಯವನ್ನ ಬಯಸುವಂತವ್ರು ನಿಧಾನಾಗಿ ಹೇಳ್ಬೇಕು. ಒಂದಷ್ಟು ವಿಚಾರನ ಇದು ಕೊಡ್ತೀನಪ್ಪ ಮಾಡು ಸರಿಯಾಗಿ ಅಂತ ಹೇಳ್ಬೇಕು. ಕೇಳಿಲ್ಲ ಅಂದ್ರೆ ಬೈಬೇಕು, ಇನ್ನೂ ಇಲ್ಲ ನಾಲ್ಕು ಬಾರ್ಸೋದಕ್ಕೂ ಇರ್ಬೇಕು. ಸೊ ಅಲ್ಲಿ ಜವಾಬ್ದಾರಿ ಕೇಳ್ತಾ ಇದೆ, ಆದ್ರೆ ಮನಸ್ಸಿನಲ್ಲಿ ದ್ವೇಷ ಇಲ್ಲ, ಮನಸ್ಸಿನಲ್ಲಿ ಯಾವುದೇ ದ್ವೇಷ ಇಲ್ಲ. ನಾನು ಮಾಡ್ತಾ ಇರೋ ಉದ್ದೇಶ ಏನು? Not self centric, not the intention of pacifying myself, but for the benefit of other. ಹಾಗಾಗಿ ಈ ದಿಕ್ಕಿನಲ್ಲಿ ಬಂದ ಸುಳ್ಳು ಹೇಳೋ ಅಂತ ಇಲ್ವೇ ಇಲ್ಲ, ಯಾವ ಕಾರಣಕ್ಕೂ ಸುಳ್ಳು ಹೇಳೋ ಹಾಗಿಲ್ಲ. ಆದ್ರೆ ಸತ್ಯವನ್ನ ಹೇಳುವಂತಹ ವಿಧಾನ, ಈಗ ಉದಾಹರಣೆಗೆ ಯಾರಿಗೋ ಒಬ್ರಿಗೆ ಏನೊಂದು ಹೇಳ್ಬೇಕಿದೆ, ಆ ಸತ್ಯವನ್ನ ಇವಾಗ್ಲೇ ಹೇಳಿದ್ರೆ ಅವ್ರಿಗೆ ಕಷ್ಟ ಆಗತ್ತೆ, ತಗೊಳ್ಳೋದಕ್ಕಾಗಲ್ಲ. ಒಂದ ಆ ಮನಸ್ಸನ್ನ ಪ್ರಿಪೇರ್ ಮಾಡುವಂಥದ್ದು, ಒಂದು ಡಿಲೇ ಮಾಡುವಂಥದ್ದು, ಸರಿಯಾದ ಸಮಯ ಅವಕಾಶವನ್ನ ನೋಡಿ ಬೇರೆ ರೀತಿಯಲ್ಲಿ ಹೇಳುವಂಥದ್ದು. ಆ ರೀತಿ ಮಾಡಿದಾಗ ಆ ಸತ್ಯವನ್ನ ಅರಗಿಸ್ಕೊಳ್ಳೋದಕ್ಕೆ ಅವ್ರಿಗೆ ಒಂದು ಶಕ್ತಿಯನ್ನ ಕೊಡುವಂಥದ್ದು. ಸೊ ಈ ರೀತಿಯಲ್ಲಿ ಸತ್ಯವನ್ನ ಹೇಳಲೇಬೇಕು. ಅಡ್ವಾಂಟೇಜ್ ತಗೊಳ್ತಾ ಇದ್ರೆ ಅಡ್ವಾಂಟೇಜ್ ತಗೊಳಕ್ ಬಿಡಬಾರ್ದು. ಅದ್ರ ಅಡ್ವಾಂಟೇಜ್ ತಗೊಳಕ್ ಬಿಡಬಾರ್ದು ಅಂದ್ರೆ ನಾನು ಕಲ್ಲಾಗಬೇಕು ಅಂತಲ್ಲ. I should be strict, I should be transparent. ನನಗೆ ನೋವಾಗ್ತಾ ಇದೆ, ಈ ತರ ಮಾಡಬೇಡಿ. ಆ ರೀತಿಯಲ್ಲಿ ಕಮ್ಯುನಿಕೇಟ್ we should be. ಯಾವುದೇ ರಿಲೇಶನ್ಶಿಪ್ ಆಗ್ಲಿ, ನೀವೇ ಹೇಳಿದಾಗೆ ಹತ್ರದವರೇ ಆಗ್ಲಿ ದೂರದವರೇ ಆಗ್ಲಿ, communication is the key. Should be open and transparent, but you should be sensitive. ನಾವೊಂದು ಸೂಕ್ಷ್ಮ ವೇದನೆಗಳನ್ನು ಅರ್ಥ ಮಾಡ್ಕೊಳ್ಳೋ ತರ ನಾವಿರ್ಬೇಕು. ಒಂದೊಂದ್ಸರಿ ಅವ್ರು ನಮಗೆ ಅಡ್ವಾಂಟೇಜ್ ತಗೊಳ್ತಾರೆ, ಇಷ್ಟಾಗೂ ತಗೊಳ್ತಾರೆ. ನಾನ್ ಸಹನೆ, ಯಾಕಂದ್ರೆ ನಾನು ಅಧ್ಯಾತ್ಮದಲ್ಲಿ ಮುಂದಕ್ಕೆ ಹೋಗ್ಬೇಕು, ನಾನ್ ಧರ್ಮದಲ್ಲಿ ಮುಂದಕ್ಕೆ ಹೋಗ್ಬೇಕು. ಅವ್ರು ಮಾಡಿದ್ರು ಅಂತ ನಾನು ಕೂಗಾಡೋದು, ನನಗೂ ಅವ್ರಿಗೂ ವ್ಯತ್ಯಾಸ ಇಲ್ಲ. ಸ್ವಲ್ಪ ಸಹನೆ. ಆಮೇಲೆ ಅವ್ರಿಗಂತ ನಾನು ಸುಮ್ಮನೆ ಇರ್ಬೇಕು ಅಂತಲ್ಲ, ಕಮ್ಯುನಿಕೇಟ್ ಮಾಡುವಂತ ರೀತಿಯನ್ನ ಬದಲಾಯಿಸಬೇಕು. ಈ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು. ಇನ್ನು ಒಂದು ಪ್ರಶ್ನೆ.
ನಮಸ್ತೆ ಗುರುಗಳೇ, ನನ್ನ ಚೈತನ್ಯ ಅಂತ ಬ್ಯಾಂಗ್ಳೂರಿಂದ. ಈಗ ಒಂದು ಆಕ್ಸಿಡೆಂಟ್ ಕೇಸ್ ಹೇಳ್ತಾ ಹೇಳ್ತಾ ಇದ್ರಿ ನೀವು, ಅವ್ರಿಗೆ ಆದ್ರೆ ಸಹಾಯ ಮಾಡ್ಬೇಕು ಏನ್. ಆಮೇಲೆ ಇವಾಗ ನಾವ್ ಏನೋ ಆ ತರದ್ ಒಂದ್ ಒಳ್ಳೆ ಕೆಲ್ಸ ಮಾಡಕ್ ಹೋದಾಗ ಅದ್ರಿಂದ ನಮ್ಗೆ ಒಂದೊಂದ್ ಸಂದರ್ಭದಲ್ಲಿ ನಮ್ಗೆ ಬೇಡದೇ ಇರೋ ತೊಂದ್ರೆಗಳು ಬರೋ ಚಾನ್ಸಸ್, ಅಂದ್ರೆ ಏನೋ ಸಮ್ ಇನ್ವೆಸ್ಟಿಗೇಷನ್ ಆತರ ಯಾವ್ದೋ ಒಂಥರ ಟಾರ್ಚರ್ ಬರೋ ಹೆದರಿಕೆಯಿಂದ ನಾವು ಹಿಂದಕ್ಕೆ ಹೋಗ್ಬಿಡ್ತೀವಿ. ಅವಾಗ ಏನ್ ಮಾಡ್ಬೇಕು? ಇಲ್ಲ ನಮಗ್ ಮಾಡ್ಬೇಕು ಅನ್ನಿಸ್ತಾ ಇದ್ರು, ಇವಾಗ ಆಸ್ ಎ ಲೇಡಿ ನನಗ್ ಮಾಡ್ಬೇಕು ಅನ್ಸ್ತಾ ಇದ್ರು, ನನ್ ಜೊತೆಲಿರೋರು ನಿಂಗ್ ಯಾಕೆ ಬೇಡದೇ ಇರೋ ಉಸಾಬ್ರಿ ಎಲ್ಲ ಯಾಕೆ ತಲೆಗೆ ತಗೊಳ್ತೀಯಾ, ಅದ್ರಿಂದ ನಮ್ಗ್ ಸುಮ್ನೆ ತೊಂದರೆ ಅಂತ ಹೇಳಿದಾಗ, ಆ ತರ ಹೇಳಿದಾಗ ನಾವ್ ಏನ್ ಮಾಡ್ಬೇಕು?
ಖಂಡಿತ ಹೌದು.
How to deal like situations like that ಅಂತ.
ಮೊದಲು ನಾನು ಒಬ್ಬಳೇ ಇದ್ದಾಗ ಏನ್ ಮಾಡ್ತೀನಿ, ಇನ್ನೊಬ್ರು ಜೊತೆಲಿದ್ದಾಗ ಅಥವಾ ಅಷ್ಟು ಜನ ಜೊತೆ ಇದ್ದಾಗ ಏನ್ ಮಾಡ್ತೀನಿ. ಒಬ್ಬಳೇ ಇದ್ದಾಗ ನನ್ನ ಮನಸ್ಸಲ್ಲಿ ಅನ್ಸುತ್ತೋ ಅದು ಮಾಡ್ತೀನಿ. ಜೊತೆಲಿದ್ದಾಗ ಕಲೆಕ್ಟಿವ್ ಆಗಿ ನನ್ನ ಒಂದು ಒಪಿನಿಯನ್ ಅಂತೂ ರೈಸ್ ಮಾಡ್ತೀನಿ. ನಾನು ಏನ್ ಮಾಡ್ಬೇಕು ಅಂತ ಇಷ್ಟ ಇದೆ, ಇದನ್ನ ಮಾಡ್ಬೇಕು ಹೀಗೆ ಅಂತ ಅವ್ರು ಕನ್ವಿನ್ಸ್ ಮಾಡಕ್ ಮಾಡ್ತೀನಿ. ಆಗೋದಿಲ್ಲ ಅಂದ್ರೆ ಪ್ರಾರ್ಥನೆ ಮಾಡ್ತೀನಿ. ಎರಡನೇದು, ನಾನು ಹಾಗೆ ಮಾಡಕ್ ಹೋದಾಗ ಒಂದೊಂದ್ಸರಿ ನನ್ಗೆ ಕಷ್ಟ ಆಗತ್ತಲ್ಲ, ಇನ್ನೇನೋ ಒಂದು ತೊಂದರೆ ಆಗ್ಬಿಡ್ಬೋದಲ್ಲ, ಖಂಡಿತ ಆಗ್ಬೋದು, ಆಗಲ್ಲ ನಾನು ಹೇಳೇ ಇಲ್ಲ, ನಾನಲ್ಲ ಯಾರೂ ಹೇಳೋದಿಲ್ಲ. ಆದ್ರೆ ಮೊನ್ನೆ ಕರ್ಮದ ವಿಚಾರದಲ್ಲಿ ನಾವು ನೋಡಿದ್ವಿ, ದೃಷ್ಟದಲ್ಲಿ ಕಷ್ಟವಿದ್ರೂ ಕೂಡ ಇಂಥ ಕರ್ಮದಿಂದ ಅದೃಷ್ಟದಲ್ಲಿ ಪುಣ್ಯ ಬಂದು ಮುಂದೆ ಸುಖ ಬರುತ್ತೆ. ನೀವು ದೃಷ್ಟದ ಒಂದು ಸುಖ ದುಃಖವನ್ನೇ ನೋಡ್ತಾ ಇದ್ರೆ, ಈ ಕ್ಷಣದ ಒಂದು ಸುಖ ದುಃಖವನ್ನೇ ನೋಡ್ತಾ ಇದ್ರೆ, ಈ ಕ್ಷಣದ ಕಂಫರ್ಟೇ ನೋಡ್ತಾ ಇದ್ರೆ ನೀವು ನೋಡ್ತೀರಾ. ಆದ್ರೆ ಶಾಸ್ತ್ರ ನೋಡುವಂಥದ್ದು ಇಲ್ಲಿ ಸಾಮಾನ್ಯ ಧರ್ಮ ಹೇಳ್ತಿರೋದು ಈ ಕ್ಷಣದಷ್ಟೇ ಅಲ್ಲ, ಲೈಫ್ ಅಂದಾಗ ಬರೀ ಹುಟ್ಟು ಸಾವು ಅಷ್ಟೇ ಅಲ್ಲ, ಎಂಟೈರ್ ಲೈಫ್ ಆಫ್ the ಜೀವ, ಅದನ್ನ ನೋಡಿದಾಗ ಇದು ನಿನಗೆ ಒಳ್ಳೇದು ಅಂತ ಶಾಸ್ತ್ರ ಹೇಳ್ತಾ ಇದೆ. ಅಗೇನ್ ಕೊನೆಗೇನು, ನಿನಗೆ ಎಂಟೈರ್ದ್ ಬೇಕು ಅಂತಂದ್ರೆ ಇದನ್ನೇ ಮಾಡ್ಬೇಕು. ಯಾಕಂದ್ರೆ ನೀನ್ ಅದೇ ತರ ಬಿದ್ದಿದ್ರೆ ಬೇರೆಯವರು ಹಾಗೆ ಅನ್ಕೊಂಡು ಹೋಗಿದ್ರೆ ಏನಾಗ್ತಿತ್ತು ಯೋಚನೆ. ಜಸ್ಟ್ ಎಂಪತೈಸ್. ನೀವಲ್ಲಿ ಗಾಡಿಯಲ್ಲಿ ಬಿದ್ದಿದ್ದೀರಾ, ಆಗ ನೀವು ಒಬ್ಬರೇ ಬಿದ್ದಿದ್ದಾಗ ಆ ಕಡೆಯಿಂದ ಎಲ್ಲ ಹೋಗ್ತಾ ಇದಾರೆ, ಆಗ ನಿಮ್ಗೆ ಮನ್ಸಲ್ಲಿ ಎಚ್ಚರ ಆಗಿದ್ದು ಕಾಲ್ ನೋವ್ತಾ ಇದೆ, ರಕ್ತ ಸುರಿತಾ ಇದೆ, ಆಗ ನಿಮ್ಗೆ ಅನ್ಸುತ್ತೆ ಒಬ್ರಾರು ಮನುಷ್ಯರು ಬೇಡವಾ, ಸ್ವಲ್ಪ ಮನುಷ್ಯತ್ವ ಬೇಡವಾ, ಆಗ ಅನ್ಸುತ್ತೆ ನೀವೇ ಕೊರಗ್ತಿದ್ರೋ ಇಲ್ವೋ. Empathise with that person, empathise with that person. ನಾನು ಹಾಗ ಅನ್ಕೋತಿದ್ದೆ ಅಂದ್ರೆ ಅವನು ಹಾಗ ಅನ್ಕೋತಿದ್ದೆ, ನಾನು ಕೂಡ ಈ ವ್ಯಕ್ತಿ ಸಹಾಯ ಮಾಡ್ಬೇಕು ಅಂತ ಕೇಳ್ತಿದ್ದಾರೆ, ಅವನು ಕೇಳ್ತಾ ಇದ್ದಾನೆ, ನಾನು ಅವನ್ ಧರ್ಮ ಫಾಲೋ ಮಾಡ್ಲಿ ಅಂತ ಕೇಳ್ತೇನೆ, ನಾನು ನನ್ನ ಧರ್ಮ ಮಾಡ್ಬೇಕಾಗುತ್ತೆ ಯಾವುದೇ ಇದಾಗ್ಲಿ. ಬಟ್ ಬೇರೆಯವರೆಲ್ಲ ಇದ್ದಾಗ ಆದಷ್ಟು ಕನ್ವಿನ್ಸ್ ಮಾಡುವಂಥದ್ದು, ಯಾಕಂದ್ರೆ ನಾವು ಕಂಪೆಲ್ ಮಾಡೋದು ಕಷ್ಟ, ಕನ್ವಿನ್ಸ್ ಮಾಡಕ್ ಟ್ರೈ ಮಾಡುವಂಥದ್ದು, ಏನೂ ಆಗ್ಲಿಲ್ಲ ಅಂತ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ನನ್ನ ಕೈಲಿ ಮಾಡಕ್ ಈ ಕ್ಷಣದಲ್ಲಿ ಆಗೋದು ಇಷ್ಟೇ, ದೈಹಿಕವಾಗಿ ಮಾಡಕ್ ಆಗ್ತಾ ಇಲ್ಲ, ಮಾನಸಿಕವಾಗಿ ನಾನು ಪ್ರಾರ್ಥನೆ. ಆದ್ರೆ ಅದು ಮಾನಸಿಕವಾಗಿರುವಂಥದ್ದು it should not become an excuse to do my service, that should be the last. ಮಾಡುವಂತ ಪ್ರಯತ್ನ ಮಾಡೋದು. ಯಾಕಂದ್ರೆ ಅದೇ ಹೇಳ್ತಾರಲ್ಲ, serving hands is better than praying lips ಅಂತ. First serving hands, then praying lips. ಆ ರೀತಿಯಲ್ಲಿ ಮಾಡುವಂಥದ್ದು ಒಳ್ಳೆಯದು. ತುಂಬಾ ಚೆನ್ನಾಗಿತ್ತು. ಸಾಮಾನ್ಯ ಧರ್ಮ, ಜೀವನ ಮೌಲ್ಯಗಳು, ಸಾರ್ವತ್ರಿಕ, ಸಾರ್ವದೇಶಿಕ, ಸಾರ್ವಕಾಲಿಕವಾಗಿರುವಂತಹ ಮೌಲ್ಯಗಳನ್ನ ಒಂದಷ್ಟನ್ನ ಕೇಳಿದ್ದೀವಿ, ಒಂದು ಮೂರನ್ನ. ನಾಳೆ ಇನ್ನೊಂದಷ್ಟನ್ನ ತಿಳಿದು, ಅದಕ್ಕಿಂತ ಮುಖ್ಯವಾಗಿ ಅಂದ್ರೆ ಈ ಸಾಮಾನ್ಯ ಧರ್ಮಗಳು ಪ್ರತಿಯೊಬ್ಬ ಅಧ್ಯಾತ್ಮ ಸಾಧಕನ ಜೀವನಕ್ಕೆ ಯಾವ ರೀತಿ ಪ್ರೇರಣೆ ಕೊಡುತ್ತೆ ಅಂತ ನಾಳೆ ಮತ್ತೆ ತಿಳಿಯೋಣ. ಇನ್ನೊಂದೆರಡು ಮೂರು ಸಾಮಾನ್ಯ ಧರ್ಮಗಳನ್ನು ತಿಳಿದು ಅದರ ಒಂದು ಇಂಪ್ಲಿಕೇಶನ್ಸ್ ಭಕ್ತಿಗೆ ಯಾವ ರೀತಿ, ಯೋಗಕ್ಕೆ ಯಾವ ರೀತಿ, ಯೋಗಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಭಕ್ತಿಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ಜ್ಞಾನಶಾಸ್ತ್ರದಲ್ಲಿ ಯಾವ ರೀತಿ ಇದೆ, ಅದರ ಸಂಬಂಧ ಏನು, ಇದನ್ನ ಫಾಲೋ ಮಾಡುವಂತ ಪ್ರಾಕ್ಟಿಕಲ್ ಟಿಪ್ಸ್ ಏನು, ನಾನು ಈ ವ್ಯಾಲ್ಯೂ ನನ್ನಲ್ಲಿ ಕಡಿಮೆ ಇದೆ, ಇದನ್ನ ಚೆನ್ನಾಗಿ ಮಾಡ್ಕೊಳ್ಳೋದು ಹೇಗೆ, ಇಂಥ ಒಂದು ಪ್ರಾಕ್ಟಿಕಲ್ ಟಿಪ್ಸ್ ಗಳನ್ನ ಸಾಮಾನ್ಯ ಧರ್ಮದ ಕಂಟಿನ್ಯೂಡ್ ಭಾಗವಾಗಿ ನಾಳೆ ನಾವು ತಗೊಳ್ತೀವಿ. ಎಲ್ಲರೂ ಕೂಡ ತಪ್ಪದೆ 6:30ಗೆ ಬರಬೇಕು ಅಂತ ಪ್ರಾರ್ಥನೆ. ಧನ್ಯವಾದ.